ಇಲ್ಲೇ ಕೂತ್ಕೊಂಡು ನಿಮ್ಮ ಮನೆ ಬಗ್ಗೆನೂ ಹೇಳಬಲ್ಲರು ಅಂದರು. ಹಂಗಾರೆ ಹೇಳ್ರಿ ಅಂತ. ಅವರು ಸಾಗರ ಇದು, ಅವರು ಹಾವೇರಿ ಡಾಕ್ಟ್ರು. ಆಗ ನಾನು ಹೇಳಿದೆ, ಮನೆ ಸ್ಕೆಚ್ ಹಾಕು ಅಂದೆ. ಸ್ಕೆಚ್ ಹಾಕ್ತಾರೆ. ಆ ಸ್ಕೆಚ್ನಲ್ಲಿ ನಾನು ಹೇಳಿದೆ, ವಿಶೇಷವಾದ ಸಿಟ್ಟು ನಿಮ್ಮ ಮನೆಯಲ್ಲಿ ಅಂದೆ. ಬುಸುಗುಟ್ಟೋ ಅಷ್ಟು ಅಂದೆ. ಹೌದು, ನಾವು ಸರ್ಪ್ ನಾವು ಬಂದಾಗ ಬರ್ತೇವೆ, ನಮಗೆ ಮನೇಲಿ ಎಲ್ರಿಗೂ ಬುಸುಗುಟ್ಟೋ ಸಿಟ್ಟು ಬರ್ತದೆ ಅಂದರು. ಬುಸುಗುಟ್ಟೋ ಸಿಟ್ಟು ಬರ್ತದೆ. ಅದು ಮತ್ತೆ ಹೇಳಿದೆ, ನಾನು ಆ ಸ್ಕೆಚ್ನಲ್ಲಿ ಒಂದು ಪೆನ್ ಕಡೆ ಪೆನ್ ಇಟ್ಕೊಂಡು ನನ್ನಷ್ಟು ನಾನೇ ಗೊಣಿಕೊಂಡೆ. ಇಲ್ಲಿ ಅಸಾಧ್ಯವಾದ ಸೂರ್ಯನ ಪ್ರಭಾವ ಬಿದ್ದಿದೆ ಯಾಕೆ ಅಂತ ನಾನು ಗೊಣಿಕೊಂಡೆ. ನೀವು ಹೇಳ್ತಾ ಇರೋದು ಭಾಳ ಕರೆಕ್ಟು ಅಂತಾನೆ. ಏನು ಅಂದೆ, ಇಲ್ಲಿ ನಮ್ಮ ತಂದೆ ಇಲ್ಲಿ ದಿವಸ ಒಂಟು ಕಾಲು ನಿಂತ್ಕೊಂಡು ಸೂರ್ಯ ಜಪ ಮಾಡ್ತಾರೆ, ಇದೇ ಪಿನ್ ಪಾಯಿಂಟ್ ಇಟ್ಟಿನಾಗ. ಇದನ್ನು ಯಾಕೆ ಯಾಕೆ ಹೇಳಿದೆ? ಧ್ಯಾನ ಅಂದರೆ ಏನು? ಹೌದು, ನೀವು ಹೇಳ್ತಾರೆ ಭಾಳ ಕರೆಕ್ಟು ಅಂದರು. ಸರಿ ಆಯ್ತು, ಒಪ್ಕೊಂಡೆ. ಆಮೇಲೆ ಏನು ಹೇಳಿದರು, ನಮ್ಮ ತಾಯಿ ಬಗ್ಗೆ ಹೇಳಲೇ ಇಲ್ಲ. ತಾಯಿ ಶರೀರ ಆರಾಮಾಗಿ ಇದೆಯಲ್ಲ, ತಲೆ ತಲೆ ಅಂದರೆ ಹೌದು, ತಲೆಯಲ್ಲಿ ಮೇಲೆ ನೋವಿದೆ ಅಲ್ವಾ ಕೇಳಿದೆ. ಹೌದು ನೋವಿದೆ ಅಂತ ಕರೆಕ್ಟ್ ಒಪ್ಕೊಂಡ್ಬಿಟ್ಟು. ಆಗೇನು ಹೇಳ್ತಾನೆ, ನೀವು ಹೇಳ್ತಾ ಇರೋದು ಭಾಳ ಸರಿಯಾಗಿದೆ ಅಂದರು. ಅವ್ರು ಭಾಳ ಸಮಾಧಾನ ಆಯಿತು. ನಾನು ಇದನ್ನೇ ಯಾಕೆ ಹೇಳಿದೆ, ನಿಮ್ಮ ಮನಸ್ಸು ಇಡೀ ಪ್ರಪಂಚಾದ್ಯಂತ, ವಿಶ್ವಾದ್ಯಂತ, ಸರ್ವಾದ್ಯಂತ ಧ್ಯಾನ ಮಾಡಬೇಕು. ಸೂರ್ಯನ ಪ್ರಭಾವ ಯಾಕೆ ಬಿತ್ತು ಅಂದರೆ ಇಡೀ ಪ್ರಪಂಚಾದ್ಯಂತ ನಿಮ್ಮ ಧ್ಯಾನ ನಡೀಬೇಕು. ಶರೀರಾದ್ಯಂತ ಅಲ್ಲ, ವಿಶ್ವಾದ್ಯಂತ, ಸರ್ವಾದ್ಯಂತ ಧ್ಯಾನ ನಡೀಬೇಕು. ಧ್ಯಾನ ಅಂದರೆ ಎಲ್ಲ ಕಡೆಗೂ ಗಮನಿಸುವಂಥ ಕ್ರಿಯೆ. ಎಲ್ಲ ಕಡೆಗೂ ಒಂದೇ ಒಂದಿದೆ, ಅದು ಪ್ರಾಣ. ಅದನ್ನು ತಿಳ್ಕೊಳ್ಳಿ. ಆ ಒಂದೇ ಪ್ರಾಣ ಅದು ಸಹಜ ಸ್ಥಿತಿಯಲ್ಲಿರಬೇಕು. ಅದು ಬಲಾತ್ಕಾರ ಅಲ್ಲ, ಹಠ ಅಲ್ಲ. ಎಲ್ಲ ಕಡೆಗೂ ತುಂಬಲ್ಪಡುವ ಮಹಾನ್ ಎನರ್ಜಿ ಅದು ಪ್ರಾಣಾಯಾಮ. ಈ ಮಹಾನ್ ಪ್ರಾಣಾಯಾಮವನ್ನು ನೀವು ಅಭ್ಯಾಸ ಮಾಡಬೇಕು.